ಹಾಯ್, ಹಲೋ, ನಮಸ್ಕಾರ. Ee Sanje Newsನ ಸ್ಪೆಷಲ್ ರಿಪೋರ್ಟ್ಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ನಾನು ಪಲ್ಲವಿ ಎನ್ ರಾಜ್. ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರೆ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಿ ಅಂತ. ಅದೇ ರೀತಿ ಒಂದು ಹೃದಯ ವಿದ್ರಾವಕ ಘಟನೆ chikkamagaluru ಇನ ತರೀಕೆರೆಯ ಹುಲಿತಿಮ್ಮಾಪುರದಲ್ಲಿ ನಡೆದಿರುವಂಥದ್ದು. ಆ ವಿಚಾರ ಕೇಳ್ತಾ ಇದ್ದಂತೆ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಇಂತಹ ಒಂದಷ್ಟು ಘಟನೆಗಳನ್ನು ನಾವು ಸಿನಿಮಾದಲ್ಲಿ ನೋಡಿರ್ತೀವಿ, ಸೀರಿಯಲಲ್ಲಿ ನೋಡಿರ್ತೀವಿ. ತುಂಬ ರೇರ್ ಆಗಿ ಸಂಭವಿಸುವಂತಹ ಘಟನೆಗಳು ಇವು. ವಿಚಾರ ಇಷ್ಟೇ, ಮಗಳು ಮದುವೆ ಇರುತ್ತೆ, ತಂದೆ ಎಲ್ರಿಗೂ ಆಲ್ಮೋಸ್ಟ್ ಪತ್ರಿಕೆಗಳನ್ನ ಕೊಟ್ಟು ಮುಗಿಸಿರ್ತಾರೆ. ತನ್ನ ಸ್ನೇಹಿತರಿಗೆ ಪತ್ರಿಕೆ ಕೊಡೋದು ಮಾತ್ರ ಬಾಕಿ ಇರುತ್ತೆ. ಹುಲಿತಿಮ್ಮಾಪುರದ ಅಕ್ಕಪಕ್ಕ ಇರುವಂತಹ ಒಂದಷ್ಟು ಹಳ್ಳಿಗಳಿಗೆ ತನ್ನ ಸ್ನೇಹಿತನ ಜೊತೆಯಲ್ಲಿ ಹೋಗ್ತಾರೆ, ಪತ್ರಿಕೆ ಎಲ್ಲ ಕೊಡ್ತಾರೆ. ಪತ್ರಿಕೆ ಕೊಟ್ಟು ಬರಬೇಕಾದ್ರೆ ಬೈಕ್ನಲ್ಲಿ ಅವರ ಒಂದು ಗಾಡಿ ಕತ್ಲೆ ಆಗಿರುತ್ತೆ, ಒಂದು ಹನ್ನೆರಡೂವರೆ, ಹನ್ನೆರಡು ಮುಕ್ಕಾಲು, ಒಂದು ಗಂಟೆ ಸುಮಾರಿಗೆ ಹೋಗಿ ಲೈಟ್ ಕಂಬಕ್ಕೆ ಸಡನ್ ಆಗಿ ಡಿಕ್ಕಿ ಹೊಡೆಯುತ್ತೆ. ನಂತರ ಎಲ್ಲವೂ ಆದದ್ದು ಊಹಿಸಲಾರದಷ್ಟು ನಷ್ಟ. ಆ ಒಂದು ಇಡೀ ಕುಟುಂಬವೇ ನೋವಿನಲ್ಲಿ ಮುಳುಗಿದೆ. ಒಂದ್ ಕಡೆ ಮದುವೆ, ಸ್ವಂತ ಮಗಳು ಮದುವೆ, ಕೊನೆ ಮಗಳು ಮದುವೆ ಅದ್ಧೂರಿಯಾಗಿ ಮಾಡಬೇಕು, ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಒಂದಷ್ಟು ಕನಸನ್ನ ಕಟ್ಕೊಂಡಿರುವಂತಹ ತಂದೆ ಮಗಳ ಮದುವೆಯನ್ನ ನೋಡ್ಲಿಕ್ಕೆ ಆಗದೆ ಸಾವನ್ನಪ್ಪಿದ್ದಾರೆ. ಇಂತಹ ವಿಚಾರವನ್ನ ಹೇಳಲಿಕ್ಕೂ ಕೂಡ ಮನಸ್ಸು ಭಾರವಾಗುತ್ತೆ. ಆ ಆ ಮದುಮಗಳು ಯ ಹೇಗೆ ಈ ವಿಚಾರವನ್ನ ತಗೊಂಡಿದ್ದಾಳೆ ಅನ್ನೋದೇ ಬೇಸರದ ಸಂಗತಿ. ಅಷ್ಟಾಗುತ್ತೆ. ನಂತರ ಅಲ್ಲಿರುವಂತಹ ಗ್ರಾಮಸ್ಥರು, ಸ್ನೇಹಿತರು ಎಲ್ಲೂ ಎಲ್ಲರೂ ಕರ್ಕೊಂಡೋಗಿ ಶಿವಮೊಗ್ಗದಲ್ಲಿರುವಂತಹ ಒಂದು ಖಾಸಗಿ ಆಸ್ಪತ್ರೆಗೆ ದಾಖಲಿಸ್ತಾರೆ. ನಂತರ ಇನ್ನೇನು ಎಷ್ಟು ದುಡ್ಡಾದ್ರೂ ಪರವಾಗಿಲ್ಲ, ನಮ್ಮ ಅಣ್ಣನ್ನ ಉಳಿಸ್ಕೊಡಿ ಅಂತ ಡಾಕ್ಟರ್ಗೆ ಚಂದ್ ಮೃತ ಚಂದ್ರು ಅವರ ತಮ್ಮ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಕೇಳ್ಕೊಳ್ತಾರೆ, ಉಳಿಸ್ಕೊಡಿ ದಯವಿಟ್ಟು ಅಂತ ಡಾಕ್ಟರ್ಗೆ ಬೇಡ್ಕೊಳ್ತಾರೆ. ಬಟ್ ಆಗೋದಿಲ್ಲ, ಹೀಸ್ ನೋ ಮೋರ್ ಅಂದ್ಬಿಡ್ತಾರೆ ಡಾಕ್ಟ್ರು ಒಂದೇ ಮಾತಲ್ಲಿ. ಒಂದು ಹದಿನೈದರ ಸುಮಾರಿಗೆ ಅವರ ಅವರ ಪ್ರಾಣ ಪಕ್ಷಿ ಹಾರು ಹೋಗುತ್ತೆ. ಮಗಳ ಮದುವೆಯ ಸಂಭ್ರಮದಲ್ಲಿದ್ದ ತಂದೆ ಜವರಾಯನ ಬಳಿ ಹೋಗ್ತಾರೆ. ಅಂತ ಆ ಪರಿಸ್ಥಿತಿಯನ್ನ ವರ್ಣನೆ ಮಾಡ್ಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅಷ್ಟು ಕಷ್ಟದ ಪರಿಸ್ಥಿತಿಯಲ್ಲಿ ಮಗಳು ಹೇಗೆ ಜೀರ್ಣ ಮಾಡ್ಕೊಂಡ್ಲು, ಚಂದ್ರು ಅವರ ಪತ್ನಿ ಹೇಗೆ ಡೈಜೆಸ್ಟ್ ಮಾಡ್ಕೊಂಡ್ರು, ಹೇಗೆ ತಗೊಂಡ್ರು ಈ ವಿಚಾರವನ್ನ, ಅದೆಲ್ಲವನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ನಂತರ ಗ್ರಾಮಸ್ಥರೆಲ್ಲ ಈ ವಿಚಾರವನ್ನ ಮುಚ್ಚಿಟ್ಟು ಮದುವೆಯನ್ನ ಮಾಡಿಸ್ತಾರೆ. ಆದ್ರೂ ಮಗಳು ಕೇಳ್ತಾನೆ ಇರ್ತಾಳೆ, ಚಡಪಡಿಸ್ತಾ ಇರ್ತಾಳೆ. ಯಾಕಂದ್ರೆ ಮಗಳು ಮದುವೆ ಸಂಭ್ರಮ, ನನ್ನ ಅಪ್ಪ ಇರಬೇಕು ಮದುವೆನಲ್ಲಿ, ನನ್ನ ಅಪ್ಪ ನನ್ನ ಮದುವೆ ನೋಡಬೇಕು, ಇಡೀ ಕುಟುಂಬಸ್ಥರು ಇದ್ದಾರೆ, ಊರವ್ರು ಇದ್ದಾರೆ, ಬೇರೆ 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 ಕಡೆಯಿಂದ ಬಂದವರಿದ್ದಾರೆ, ನಮ್ಮಪ್ಪ ಅಲ್ಲಿಲ್ಲ. ಆ ಮಗಳಿಗೆ ಅದು ಸಹಿಸ್ಕೊಳಕ್ ಆಗ್ತಾ ಇಲ್ಲ. ಯಾರು ಬರಲಿ ನೆಂಟ್ರಿಸ್ಟ್ರು ಕೇಳ್ತಾಳೆ, ನಮ್ಮಪ್ಪ ಇಲ್ಲಿ ನಮ್ಮಪ್ಪ ಇಲ್ಲಿ ಅಂತ. ಅವ್ರು ಹೇಳ್ತಾರೆ, ನಿಮ್ಮ ಅಪ್ಪಂಗೆ ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿದೆ, ಮದುವೆಲೆಲ್ಲ ಓಡಾಡ್ತಿದ್ರಲ್ಲ, ಆಸ್ಪತ್ರೆಯಲ್ಲಿದ್ದಾರೆ, ಇನ್ನೇನು ಬರ್ತಾರೆ ಇನ್ನೇನು ಬರ್ತಾರೆ ಅಂತ ಹೇಳ್ತಿರ್ತಾರೆ. ಇದೇ ಸಂದರ್ಭದಲ್ಲಿ ತಾಳಿನೂ ಕಟ್ಟಿಸ್ತಾರೆ. ತಾಳಿ ಕಟ್ಟಿಸಿದ ನಂತರ ಹುಡುಗನ ಮದ್ ಹುಡುಗನ ಮನೆಗೆ ಕರ್ಕೊಂಡೋಗಿ ಅಲ್ಲೊಂದಷ್ಟು ಶಾಸ್ತ್ರಗಳು ಆಗುವವರೆಗೂ ಹುಡುಗಿಗೆ, ಹುಡುಗಿ ತಾಯಿಗೆ ಈ ಒಂದು ವಿಚಾರವನ್ನ ಹೇಳಿಲ್ಲ ಅವರು. ನಂತರ ಹೇಳಿ ಹೇಳಲೇಬೇಕು, ಭಾರವಾದ ಮನಸ್ಸಿನಲ್ಲೇ ಹೇಳ್ತಾರೆ ಕುಟುಂಬಸ್ಥರು, ಸ್ನೇಹಿತರು, ಗ್ರಾಮಸ್ಥರು ಎಲ್ಲರೂ, ಹಿಂಗೆ ವಿಚಾರ, ಸಾವನ್ನಪ್ಪಿದ್ದಾರೆ ಅಂತ. ಆ ಮದುವೆ ಹುಡುಗಿ ಇದನ್ನ ಜೀರ್ಣಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ನನ್ನ ಮದುವೆನಲ್ಲಿ ನಮ್ಮ ಅಪ್ಪ ಈ ರೀತಿ ಆಯ್ತಲ್ಲ, ಅದು ಪತ್ರಿಕೆ ಕೊಡುವಂತಹ ಸಂದರ್ಭದಲ್ಲಿ ಹೇಗೆ ಸಹಿಸ್ಕೊಳ್ತಾಳೆ? ಈ ಹಿಂದೆ ಚಂದ್ರು ಅವ್ರಿಗೆ ಮೂರು ಜನ ಹೆಣ್ಮಕ್ಳಿರ್ತಾರೆ. ಅದರಲ್ಲಿ ಮೊದಲನೇ ಹೆಣ್ಮಗಳನ್ನ ಗ್ರ್ಯಾಂಡಾಗಿ ಮದುವೆ ಮಾಡಬೇಕು ಅಂತ ಒಂದು ಆಸೆ ಇಟ್ಕೊಂಡಿರ್ತಾರೆ ಯಾವುದೇ ತಂದೆ ತಾಯಿಗಾಗಲಿ. ಅದರಲ್ಲೂ ಹೆಣ್ಮಕ್ಳು ಮದುವೆನ ತುಂಬ ಚೆನ್ನಾಗಿ ಮಾಡಬೇಕು, ಯಾರು ಏನೂ ಮಾತಾಡಬಾರ್ದು, ಆ ರೀತಿಯಾಗಿ ಮಗಳ ಮದುವೆಯನ್ನ ಮಾಡಬೇಕು ಅಂತ ಎಲ್ಲ ತಂದೆ ತಾಯಿಯರು ಕನಸನ್ನ ಕಂಡಿರ್ತಾರೆ. ಅದೇ ರೀತಿ ಚಂದ್ರು ಅವರು ಕನಸನ್ನ ಕಂಡಿದ್ರು. ಮಗಳಿಗೆ ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿಸಿದ್ದಾರೆ, ಲಕ್ಷ ಲಕ್ಷ ಖರ್ಚು ಮಾಡಿ ಒಳ್ಳೆ ದೊಡ್ಡ ಚೌಲ್ಟ್ರಿನಲ್ಲಿ ಸಾವಿರಾರು ಜನರ ಸಮ್ಮುಖದಲ್ಲಿ ಮದುವೆ ಮಾಡಬೇಕು ಅಂತ ಕನಸು ಕಂಡಿರ್ತಾರೆ. ಅವಳು ಹೇಳಿದ್ದೇ ಇಲ್ಲ, ಮಗಳು ಹೇಳಿದ್ದೇ ಇಲ್ಲ. ಬಟ್ ಮಗಳ ಮದುವೆ ನೋಡೋ ಅಷ್ಟರಲ್ಲೇ ಜವರಾಯ ಪ್ರಾಣ ಪಕ್ಷಿಯನ್ನ ಕಸಿದುಕೊಳ್ತಾನೆ. ಒಂದಷ್ಟು ಬೇಸರದ ಸಂಗತಿ ಕಳೆದ ಎರಡು ಮೂರು ದಿನಗಳಿಂದ ಕಿವಿಗೆ ಬೀಳ್ತಾ ಇದೆ. ಚಂದ್ರುವಿಗೆ ಮೂರು ಜನ ಮಕ್ಕಳಿರ್ತಾರೆ. ಅದರಲ್ಲಿ ಮೊದಲನೆಯವರು ಮೊದಲನೆಯವರ ಮದುವೆನೂ ಕೂಡ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಕನಸು ಕಂಡಿರ್ತಾರೆ. ಆದರೆ ಆಗ ಕೋವಿಡ್ ಇರುತ್ತೆ, ಅದು ಕೂಡ ಸಾಧ್ಯವಾಗಿಲ್ಲ. ಕೋವಿಡ್ ಕಾರಣದಿಂದ ಮದುವೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ನಂತರ ಎರಡನೇ ಮಗಳು ಮದುವೆನಾದರೂ ಗ್ರ್ಯಾಂಡಾಗಿ ಮಾಡೋಣಪ್ಪ, ಮೊದಲನೇ ಮಗಳು ಮದುವೆ ಮಾಡ್ಲಿಕ್ಕೆ ಆಗಲಿಲ್ಲ, ಕೋವಿಡ್ ಇತ್ತು ಅಂತಾರೆ. ಆದರೆ ಎರಡನೇ ಮಗಳು ಲವ್ marriage ಆಗ್ತಾರೆ, ಕುಟುಂಬದವ್ರು ಯಾರು ಕೂಡ ಅಲ್ಲಿ ಇರಲಿಲ್ಲ. ಇನ್ನೇನು ಎರಡು ಮಕ್ಕಳು ಮದುವೆನೂ ಇದೇ ರೀತಿ ಆಗೋಯ್ತು. ಮೂರನೇ ಮದುವೆನಾದರೂ ತುಂಬ ಚೆನ್ನಾಗಿ ಮಾಡೋಣ, ಅದ್ಧೂರಿಯಾಗಿ ಮಾಡೋಣ, ಅವಳಿಗೇನು ಕುಂದು ಕೊರತೆ ಇರಬಾರ್ದು, ಒಳ್ಳೆ ಸೂಟು ಬೂಟು ಇರುವಂತಹ ಹುಡುಗನ್ನ ಹುಡುಕಿ ಅಂದುಕೊಂಡ ರೀತಿಯಲ್ಲೇ ಎಲ್ಲವೂ ಕೂಡ ನಡೆದಿರುತ್ತೆ. ಪ್ರೀ ವೆಡ್ಡಿಂಗ್ ಮಾಡ್ತಿರ್ತಾರೆ, ಒಳ್ಳೊಳ್ಳೆ ಭಕ್ಷ್ಯ ಭೋಜನಗಳು, ಯಾರೂ ಕೂಡ ಏನು ಮಾತಾಡಬಾರ್ದು, ಬಾಯಿ ಮೇಲೆ ಬೆರಳಿಟ್ಟುಕೊಳ್ಳುವಂತಿತ್ತು ಚಂದ್ರು ಅವರ ಮಗಳ ಮದುವೆ.
ಇಷ್ಟೆಲ್ಲ ಮಾಡಿದ್ದಾರೆ, ಇಷ್ಟೆಲ್ಲ ಆಯಿತು, ಬಟ್ ಮಗಳು ತಾಳಿ ಕಟ್ಟಿಸ್ಕೊಳ್ಳುವಂತಹ ಸಂದರ್ಭ ಬರ್ತಿದ್ದಂಗೆ ಚಂದ್ರು ಅವರು ಅಸುನೀಗಿದ್ರು. ಅವ್ರ ಪ್ರಾಣ ಪಕ್ಷಿ ಹಾರೋಯ್ತು. ದೊಡ್ಡ ದೊಡ್ಡ ಕನಸನ್ನ ಕಂಡಿರ್ತಾರೆ ಮಗಳ ಮೇಲೆ, ಹಾಗೆ ಮಾಡಬೇಕು ಮದುವೆ, ಹೀಗೆ ಮಾಡಬೇಕು. ಕನ್ಯಾದಾನ ಮಾಡಿಕೊಡ್ಬೇಕಾಗಿದ್ದಂತಹ ಚಂದ್ರು ಅವರು ಜವರಾಯನ ಬಳಿ ಹೋಗಿದ್ದಾರೆ. ಈ ಒಂದು ವಿಚಾರ ನಿಜವಾಗ್ಲೂ ಕೂಡ ಸಿನಿಮಾದಲ್ಲಿ ನಾವಿಂತಹ ಕತೆಗಳನ್ನ ನೋಡಿರ್ತೀವಿ, ಅದನ್ನ ವರ್ಣನೆ ಮಾಡ್ಲಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ, ಅಷ್ಟು ಕಟುವಾಗಿದೆ ವಿಚಾರ ಇದು. ಅಂತೂ ಇಂತೂ ಮಗಳಿಗೆ ವಿಚಾರವನ್ನ ಹೇಳ್ತಾರೆ, ಹೆಂಡತಿಗೆ ವಿಷಯವನ್ನ ಹೇಳ್ತಾರೆ, ಅರಗಿಸ್ಕೊಳ್ಳಿಕ್ಕೆ ಅವರಿಗೆ ಸಾಧ್ಯ ಆಗ್ತಾ ಇಲ್ಲ. ಮದುವೆ ಮನೆಯಲ್ಲಿದ್ದಂತಹ ಎಲ್ಲರೂ ಕೂಡ ಒಮ್ಮೆಲೆಗೆ ಸಾವಿನ ಮನೆಗೆ ಹೋಗ್ತಾರೆ. ಮದುವೆ ಮನೆ ಇದ್ದಂತಹ ಛಾಯೆ ಸೂತಕದ ಛಾಯೆಯಾಗಿ ಬದಲಾಗುತ್ತೆ. ಅದ್ಧೂರಿಯಾಗಿ ಇದ್ದಂತಹ ಮದುವೆ ಕಂಪ್ಲೀಟ್ ಆಗಿ ಬದಲಾಗುತ್ತೆ. ಅದನ್ನ ಇಮ್ಯಾಜ್ ಮಾಡ್ಕೊಳ್ಳೋಕ್ಕೂ ಕೂಡ ಆ ಒಂದು ಕ್ಷಣನ ಕಷ್ಟವಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಾನು ಕೂಡ ಒಬ್ಳು ಒಬ್ಳು ಮಗಳಾಗಿ ಈ ಒಂದು ವಿಚಾರ ನನಗೆ ಎಕ್ಸ್ಪ್ರೆಸ್ ಮಾಡಕ್ ಕಷ್ಟ ಆಗ್ತಾ ಇದೆ. ಆ ತಂದೆ ಆ ಮಗಳ ಬಾಂಧವ್ಯ ಹೇಗಿರುತ್ತೆ ಅನ್ನೋದು ನನಗೆ ಗೊತ್ತಿದೆ. ಇಂತಹ ಸಂದರ್ಭದಲ್ಲಿ ಆ ಮಗಳು ಈ ಒಂದು ವಿಚಾರವನ್ನ ಹೇಗೆ ತಗೊಂಡಿರಬಹುದು? ಅವಳು ನಂಬಲಿಲ್ಲ ಸ್ಟಾರ್ಟಿಂಗಲ್ಲಿ, ಇಲ್ಲ ಸುಳ್ಳು ಅಂತಾನೆ ಅಂತಾರೆ. ಮನೆಯವರೇನೆಲ್ಲ ಬಾಡಿ ಶಿವಮೊಗ್ಗದಿಂದ ತರೀಕೆರೆಗೆ ತಗೊಂಡ್ ತಗೋಬರ್ತಾರೆ. ಅಲ್ಲಿ ಇಡೀ ಊರಿಗೆ ಊರೇ ಜಮಾಯಿಸಿರುತ್ತೆ. ಅಲ್ಲಿ ಸಾಕಷ್ಟು ಜನರು. ಅಲ್ಲಿ ಅವ್ರ ಮಗಳು ಬರ್ತಾಳೆ. ಅಪ್ಪನನ್ನ ಸಂಪೂರ್ಣವಾಗಿ ನೋಡ್ಲಿಕ್ಕೆ ಸಾಧ್ಯನೇ ಆಗ್ಲಿಲ್ಲ ಮಗಳಿಗೆ. ಯಾಕೆಂದ್ರೆ ಬಿಳಿಯ ಬಟ್ಟೆಯಲ್ಲಿ ಕಂಪ್ಲೀಟ್ ಆಗಿ ಸುತ್ತಿರ್ತಾರೆ ದೇಹವನ್ನ. ಅಂದ್ರೆ ಆಕ್ಸಿಡೆಂಟ್ ಆಗಿರೋದ್ರಿಂದ ಸ್ವಲ್ಪ ಹೆಚ್ಚಾಗಿ ಏನಾದ್ರೂ ಪೆಟ್ಟಾಗಿರುವ ಪೆಟ್ಟಾಗಿರಬಹುದು ದೇಹಕ್ಕೆ, ಈ ಕಾರಣಕ್ಕೆ ಕಂಪ್ಲೀಟ್ ಆಗಿ ಸುತ್ತಿರ್ತಾರೆ. ಈ ಈ ಒಂದು ಕಾರಣದಿಂದ ಮಗಳಿಗೆ ಕಂಪ್ಲೀಟ್ ಆಗಿ ಮುಖ ನೋಡ್ಲಿಕ್ಕೂ ಕೂಡ ಸಾಧ್ಯ ಆಗಲಿಲ್ಲ. ಮಗಳು ಅಳ್ತಾರೆ, ಎಷ್ಟು ಅಳ್ತಾರೆ ಅಂತಂದ್ರೆ ಆ ವಿಡಿಯೋ ನೋಡಿದ್ರೆ ನಿಜವಾಗ್ಲೂ ಆ ಕಣ್ಣಂಚಲ್ಲೇ ನೀರು ಬರುತ್ತೆ, ಆ ರೀತಿಯಾಗಿ ಅಳ್ತಾರೆ. ಆದರೂ ಕೂಡ ವಿಚಾರ ಹೇಳಲಿಕ್ಕೆ ತುಂಬ ಕಷ್ಟ. ಅವರು ಸಂಬಂಧಿಕರು ಹೇಳ್ತಿದ್ರು, ನಾವು ಬೇಡ್ಕೊಂಡ್ವಿ ಡಾಕ್ಟರ್ ಹತ್ರ, ದಯವಿಟ್ಟು ಉಳಿಸ್ಕೊಡಿ, ಮಗಳು ಮದುವೆ ಇದೆ, ಅವ್ರ ಮಗಳು ಮದುವೆ ಇದೆ ಇವತ್ತು, ಅದೆಷ್ಟೇ ಖರ್ಚಾದರೂ ಕೂಡ ನಾವು ನೋಡ್ಕೊಳ್ತೀವಿ, ಅವ್ರನ್ನ ಉಳಿಸ್ಕೊಡಿ ಅಂತ. ಬಟ್ ಅದಾಗಲೇ ಇಲ್ಲ. ಆಲ್ರೆಡಿ ಡಿಸೈಡ್ ಆಗೋಗಿತ್ತು ಮಗಳು ಮದುವೆ ದಿನನೇ ಅಪ್ಪ ಸಾವಿಗೀಡಾಗಬೇಕು ಅಂತ. ಈ ರೀತಿಯಾಗಿ ಒಂದಷ್ಟು ಭಾವನಾತ್ಮಕ ಕ್ಷಣ ಅಂತಾನೆ ಹೇಳ್ಬಹುದು. ತುಂಬ ಕಣ್ಣೀರಾಗ್ತಾರೆ, ನಮ್ಮಪ್ಪ ಬೇಕು, ಅಪ್ಪ ಬೇಕು ಅಂತ. ಯಾಕೆಂದ್ರೆ ಇದನ್ನ ಊಹೆ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯವಿಲ್ಲದಂತಹ ಘಟನೆ.
ತನ್ನ ಮದುವೆಯಲ್ಲೇ ಅಪ್ಪ ಸತ್ತೋಗ್ತಾರೆ, ಅಪ್ಪನ ಸಾವಾಗುತ್ತೆ ಅಂತಂದ್ರೆ ಇಂತಹ ಮದುವೆ ಆದ್ರಷ್ಟು ಬಿಟ್ರಷ್ಟು ಅಂತ ಒಂದ್ ಕಡೆ ಮಾತಾಡ್ತಾರೆ. ಜನ ಏನ್ ಮಾತಾಡ್ತಾರೋ ಏನೋ, ಲಕ್ಷ ಲಕ್ಷ ಖರ್ಚು ಖರ್ಚಾದಂತಹ ಮದುವೆ ಒಮ್ಮೆಲೆ ನಿಂತ್ಬಿಟ್ರೆ ಅಪ್ಪನ ಆಸೆ ಏನಾಗುತ್ತೆ? ಅವರಪ್ಪ ಕನಸ್ಕೊಂಡಿದ್ದಿಷ್ಟೇ, ನನ್ನ ಮಗಳು ಮದುವೆ ಧಾಮ್ ಧೂಮಾಗಿ ಮಾಡಬೇಕು, ಅದ್ಧೂರಿಯಾಗಿ ಮಾಡಬೇಕು, ಬಂದಿದ್ದಂತಹ ಎಲ್ಲರೂ ಕೂಡ ಸಂಪೂರ್ಣವಾಗಿ ಊಟ ಮಾಡ್ಕೊಂಡು ಹೋಗ್ಬೇಕು, ಎಲ್ಲೂ ಏನೂ ಕೊರತೆ ಇರಬಾರ್ದು. ಇದ್ದಿದ್ದ ಮೂರು ಜನ ಮಕ್ಕಳಲ್ಲಿ ಇಬ್ಬರು ಮಕ್ಕಳು ಮದುವೆ ಅಂತೂ ನನ್ನ ಕೈಲಿ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಮೂರನೇ ಮಗಳು ಮದುವೆನಾದ್ರೂ ನಾನು ಈ ರೀತಿ ಮಾಡಬೇಕು ಅಂತ ಆ ಅದನ್ನ ನೆನಪು ಮಾಡ್ಕೊಂಡಂತಹ ಗ್ರಾಮಸ್ಥರು ಏನ್ ಮಾಡ್ತಾರೆ, ಅವರಪ್ಪನ ಕನಸನ್ನ ನಾವ್ಯಾಕ್ರಿ ಈ ರೀತಿ ಹಾಳು ಮಾಡೋಣ, ಅವರಪ್ಪ ಅಂತೂ ಹೋದ್ರು, ಮಗಳು ಮದ್ವೆನಾದ್ರೂ ಚೆನ್ನಾಗಾಗ್ಲಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದಾರೆ, ಮದ್ವೆ ನಿಂತ್ಬಿಟ್ರೆ ಹೆಂಗೆ ಅಂತ ಹೇಳಿ ತಕ್ಷಣಕ್ಕೆ ಆ ಮನೆಯವರಿಗೆ ತಿಳಿದಲೇ, ಕುಟುಂಬಸ್ಥರಿಗೆ ಗೊತ್ತಾಗ್ದಲೇ ಮದುವೆಯನ್ನ ಮಾಡ್ತಾರೆ. ಇನ್ನೇನು ಧಾರೆನೂ ಕೂಡ ಆಗುತ್ತೆ, ಮುಹೂರ್ತವೂ ಆಗುತ್ತೆ, ಮಗಳು ತಾಳಿ ತಾಳಿನೂ ಕೂಡ ಕಟ್ಟಿಸ್ಕೊಂಡಿದ್ದಾಳೆ. ನಂತರವಾಗಿ ಮುಹೂರ್ತ ಮುಗಿದ ನಂತರ ವಿಚಾರವನ್ನ ತಿಳಿಸ್ತಾರೆ. ಯಾರೂ ಕೂಡ ಈ ವಿಷಯವನ್ನ ನಂಬಲಿಕ್ಕೆ ತಯಾರಾಗಿರ್ಲಿಲ್ಲ. ಅವ್ರ ಮನೆಯವರು, ಅವ್ರ ಹೆಂಡತಿ ಆಗಿರ್ಲಿ, ಮಗಳಾಗಿರ್ಲಿ, ಎಲ್ಲರಿಗೂ ಕೂಡ ಒಮ್ಮೆಲೆ ಶಾಕ್ ಆಗುತ್ತೆ. ಈಗ ಬರ್ತಾರೆ, ಆಗ ಬರ್ತಾರೆ, ಚೂರು ಪೆಟ್ಟಾಗಿದೆ, ಸುಸ್ತಾಗಿದೆ ಅವರಿಗೆ, ನಾನಾ ಕಾರಣಗಳನ್ನ ಕೊಟ್ಟಿರ್ತಾರೆ ಕುಟುಂಬಸ್ಥರು, ಗ್ರಾಮಸ್ಥರು. ಅಪ್ಪ ಎಲ್ಲಿ, ಅಪ್ಪ ಎಲ್ಲಿ ಅಂತ ಆ ಆ ಮಗಳು ಕನ್ವರ್ಸ್ತಿರ್ಬೇಕಾದ್ರೆ ನಾನಾ ಕಾರಣವನ್ನ ಕೊಟ್ಟಿರ್ತಾರೆ. ಈ ಕ್ಷಣವನ್ನ ಅವರು ಹೇಗೆ ಸ್ವೀಕಾರ ಮಾಡಿದ್ರು ಅಂತ ನಿಮ್ಮೆಲ್ರಿಗೂ ಕೂಡ ಅನ್ನಿಸ್ತಾ ಇರಬಹುದು. ಭಾರವಾದ ಮನಸ್ಸಿನಿಂದಲೇ, ಭಾರವಾದ ಹೃದಯದಿಂದಲೇ ಈ ಒಂದು ಕ್ಷಣವನ್ನ ಸ್ವೀಕಾರ ಮಾಡಿದ್ದಾರೆ. ಆ ಮದುವೆ ಹುಡುಗಿಯ ಪರಿಸ್ಥಿತಿ ಏನಾಗಿರ್ಬೇಕು, ಎಲ್ಲರೂ ಕೂಡ ಬೆರಳು ಮಾಡಿ ತೋರಿಸ್ತಾರೆ, ಇದೇ ಮದುವೆ ಹುಡುಗಿ, ಇದೇ ಮದುವೆ ಹುಡುಗಿ ತಾಳಿ ಕಟ್ಸ್ಕೊಳ್ತಾ ಇದ್ರು, ಅವರಪ್ಪ ಸತ್ತು ಹೋಗಿದ್ರು, ತೀರ್ ಹೋಗಿದ್ರು, ಸಾವನ್ನಪ್ಪಿದ್ರು, ಆಕ್ಸಿಡೆಂಟ್ ಆಗಿತ್ತು ಅಂತ. ಆ ಹುಡುಗಿ ಇದನ್ನೆಲ್ಲ ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋದೇ ಪ್ರಶ್ನೆ. ಬಟ್ ನಾವು ನೋಡಬಹುದು, ಇಂತಹ ಘಟನೆಗಳು ಅತಿ ವಿರಳದಲ್ಲಿ ವಿರಳ. ಸಿನಿಮಾದಲ್ಲಿ ನೋಡಿದ್ವಿ ನಾವು, ಧಾರಾವಾಹಿಗಳಲ್ಲಿ ನೋಡ್ತೀವಿ, ಆದ್ರೆ ನಿಜವಾದಂತಹ ಘಟನೆಗಳನ್ನ ಸ್ವೀಕಾರ ಮಾಡ್ಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ಆ ಅಪ್ಪ ಮಗಳ ಬಾಂಧವ್ಯ ಹೇಗಿರುತ್ತೆ, ಅಪ್ಪ ಅನ್ನೋನು ಮಗಳ ಭವಿಷ್ಯಕ್ಕೆ ಬೆಳಕಾಗಿರ್ತಾನೆ, ಆ ಮಗಳು ಹೇಗೆ ಸ್ವೀಕಾರ ಮಾಡ್ತಾಳೆ, ಯಾರು ಕೂಡ ಊಹೆ ಮಾಡಿದಂತಹ ಘಟನೆ ನಡೆದೋದಂತಹ ಸಂದರ್ಭದಲ್ಲಿ ತುಂಬಾ ಕಷ್ಟ ಸ್ವೀಕಾರ ಮಾಡ್ಲಿಕ್ಕೆ. ಅದರಲ್ಲೂ ಇದು ಲೈಫ್ ಟೈಮ್ ಅಂದ್ರೆ ಜೀವನ ಪರ್ಯಂತ ನೆನಪಿನಲ್ಲೇ ಇಟ್ಕೊಳ್ಳುವಂತಹ ಘಟನೆ ಇದು. ಎಲ್ರು ಹೇಳ್ತಾರೆ ಸೂತ್ಕು ಎಲ್ರು ಹೇಳ್ತಾರೆ ಸೂತ್ಕುದ್ ನಡುವೆ ಮದ್ವೆ ಮಾಡಕ್ಕಾಗುತ್ತಾ, ಅದ್ ಹೇಗ್ ಮದ್ವೆ ಮಾಡ್ತಾರೆ ಸೂತ್ಕುದ್ ಮನೆಯಲ್ಲಿ? ಸೂತ್ಕುದ್ ಮನೆಯಲ್ಲಿ ಮದ್ವೆ ಮಾಡ್ದಂತಹ ಮದ್ವೆಗಳು ಜೀವಂತವಾಗಿ ಇರ್ತಾವ?
ಹೀಗೆಲ್ಲ ಮಾತಾಡ್ಕೊಳ್ಳೋ ನಡುವೆನೂ ಕೂಡ ಗ್ರಾಮಸ್ಥರು ಒಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಅವರ ತಂದೆಯ ಆಸೆಯನ್ನ ನೆರವೇರಿಸಿದ್ದಾರೆ. ಬಹಳ ಬೇಜಾರಾಗುವಂತಹ ವಿಚಾರ ಇದು, ಬಹಳ ಬೇಜಾರಾಗುವಂತಹ ಸಂಗತಿ ಇದು. ಯಾಕೆಂದ್ರೆ ಇಲ್ಲಿ ಸ್ಕ್ರೀನ್ನಲ್ಲಿ ಡಿಸ್ಪ್ಲೇ ಆಗ್ತಿರುವಂತಹ ವಿಡಿಯೋವನ್ನ ನೀವು ಗಮನಿಸ್ತಾ ಇರ್ಬೋದು. ಪ್ರೀ ವೆಡ್ಡಿಂಗ್ ಶೂಟ್ ಆಗಿರಲಿ, ಅವರ ಒಂದು ಕುಟುಂಬ ಆಗಿರಲಿ, ಅವರು ಹೇಗೆ ನೋವನ್ನ ತಿಂತಾ ಇದ್ದಾರೆ ಕುಟುಂಬಸ್ಥರು, ಅವರು ಹೇಗೆ ಅಳ್ತಾ ಇದ್ದಾರೆ, ಅವ್ರ ಮಗಳು ಅವರಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ಈ ಈ ಒಂದು ನೋವನ್ನ ಸಹಿಸ್ಕೊಳ್ಳೋಕೆ ಅವ್ರ ಕೈಲಿ ಸಾಧ್ಯವಾಗ್ತಾ ಇಲ್ಲ. ಆ ಹುಲಿ ತಿಮ್ಮಾಪುರದಲ್ಲಿ ಶೋಕದ ಛಾಯೆ ಶೋಕದ ಛಾಯೆ ಮಡು ಮಡುಗಟ್ಬಿಟ್ಟಿದೆ. ಏನೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೇ ಬೇಡ್ಕೊಂಡ್ರು ಕೂಡ ಅಪ್ಪ ವಾಪಸ್ ಬರೋಲ್ಲ. ಆದ್ರೆ ಅವ್ರ ಅಪ್ಪ ಕಂಡಿದ್ದಂತಹ ಕನ್ಸನ್ನ ನನ್ಸ್ ಮಾಡೋಣ ನಾವು ಅಂತ ತೀರ್ಮಾನ ಮಾಡ್ತಾರೆ. ಗ್ರಾಮಸ್ಥರು ಏನಾದ್ರೂ ಈ ಒಂದು ಕೆಲಸ ಮಾಡ್ದಲೇ ಇದ್ದಿದ್ರೆ ಅವ್ರ ಅಪ್ಪನ ಕನಸು ನನಸಾಗ್ತಾ ಇರಲಿಲ್ಲ. ಇದೊಂದು ಒಳ್ಳೆಯ ನಿರ್ಧಾರ ಅಂತಾನೆ ಹೇಳ್ಬೋದು. ನಂತರ ಎಲ್ಲ ಶಾಸ್ತ್ರಗಳನ್ನು ಮುಗಿದ ಮೇಲೆ ಅವರಿಗೆ ಹೇಳ್ತಾರೆ, ಈ ರೀತಿ ಆಗಿದೆ ವಿಚಾರ, ಹೀಗಿದೆ, ಆಸ್ಪತ್ರೆಯಲ್ಲಿ ಡಾಕ್ಟರು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ ಅಂತ ಹೇಳಿದ್ರು ಅಂತಾರೆ. ಆ ಮಗಳು ಅಳ್ತಾ ಅಳ್ತಾನೆ ಬಂದು ಅಪ್ಪನನ್ನ ಕೊನೆಯ ಬಾರಿ, ಕೊನೆಯ ಅಂದ್ರೆ ಕೊನೆಯ ಬಾರಿ, ಇನ್ಮೇಲೆ ಅಪ್ ಅಪ್ಪನ ಮುಖ ನೋಡಕ್ ಸಾಧ್ಯನೇ ಇಲ್ಲ, ಲಾಸ್ಟ್. ಅದು ಯಾವಾಗ ಮಾತಾಡಿದ್ರು ಏನೋ, ಅದೆಷ್ಟು ಕನಸು ಕಂಡಿದ್ರು ಏನೋ, ನಮ್ಮ ಅಪ್ಪನ ಜೊತೆಗೆ ಇದ್ದೇ ಇರುತ್ತಲ್ವ ಕನಸು. ಅದು ಹೆಣ್ಮಗಳು ಅಂತಂದ್ರೆ ಅಪ್ಪನ ಜೊತೆಗೆ ಹಾಗಿರ್ಬೇಕು ಹೀಗಿರ್ಬೇಕು, ಅದು ಇದ್ದೇ ಇರುತ್ತೆ. ಈ ಈ ಥರ ಫೋಟೋ ತೆಗೆಸ್ಕೋಬೇಕು ಅಪ್ಪ ಅಮ್ಮನ ಜೊತೆಗೆ. ಬಟ್ ಅದು ಯಾವುದು ಕೂಡ ಸಾಧ್ಯ ಆಗಲಿಲ್ಲ ಅವ್ರ ಹತ್ರ. ಆ ಎಲ್ಲ ನೋವು ಈ ವಿಡಿಯೋದಲ್ಲಿ ನಾವು ನೋಡ್ಬೋದು. ಒಮ್ಮೆಲೆ ಅವರನ್ನ ಕೆಣಕ್ತಾ ಇದೆ, ಕಾಡ್ತಾ ಇದೆ, ಎಲ್ಲವೂ ಕೂಡ ಒಮ್ಮೆಲೆ ಡಿಸ್ಪ್ಲೇ ಆಗ್ತಾ ಇದೆ ಅವರಿಗೆ, ಅವ್ರ ಮನಸ್ಸಿನಲ್ಲಿ. ಅವರ ಗಂಡ ಆಗಿರಬಹುದು, ಹೊಸದಾಗಿ ಮದುವೆ ಆಗಿರುವಂತಹ ಹುಡುಗ ಅಳಿಯ ಬರ್ತಾರೆ, ಅವರು ಕೂಡ ಮಾವನ ಅಂತಿಮ ದರ್ಶನ, ಇನ್ಮೇಲೆ ನೋಡಕ್ ಸಾಧ್ಯ ಇಲ್ಲ, ನೋಡ್ತಾರೆ. ಅವರು ಕೂಡ ಸಿಕ್ಕಾಪಟ್ಟೆ ಅಳ್ತಾರೆ. ಎಲ್ರಿಗೂ ಒಂದು ಪ್ರಶ್ನೆ ಕಾಡ್ಬೋದು, ಇಂತಹ ಸಂದರ್ಭದಲ್ಲಿ ಮದುವೆ ಬೇಕಿತ್ತ ಅಂತ. ಬಟ್ ಅದು ಅವ್ರ ಅಪ್ಪನ ಕನಸು ಕಣ್ರಿ, ಅದೆಷ್ಟು ವರ್ಷದಿಂದ ಕನ್ಸ್ ಕಂಡಿದ್ರು ಏನೋ. ನಾನು ಅವಾಗಲೇ ಹೇಳ್ದಂಗೆ ಇಬ್ರು ಮದುವೆನೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂದರೆ ಮೊದಲನೇ ಮಗಳು ಮದುವೆ ಮಾಡಬೇಕು ಅಂದರೆ ಕೋವಿಡ್ ಅಡ್ಡ ಇತ್ತು. ನಂತರ ಎರಡನೇ ಮಗಳು ಅವರೇ ಮದುವೆ ಆಗಿ ಬಂದಿದ್ರು. ಸೊ ಲವ್ marriage ಆಗಿದ್ದರಿಂದ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಮೂರನೇ ಮಗಳ ಮದುವೆನ ಧಾಮ್ ಧೂಮ್ ಆಗಿ ಮಾಡಬೇಕು ಅಂತ ಅವ್ರ ಆಸೆಯನ್ನ ಪಟ್ಟಿರ್ತಾರಷ್ಟೇ. ಯಾವ ಪೇರೆಂಟ್ಸ್ ಪಡೆದಂಥ ಆಸೆ ಅವ್ರೇನು ಪಟ್ಟಿರಲಿಲ್ಲ. ಬಟ್ ದೇವರು ಇಲ್ಲಿ ಯಾಕೆ ಈ ರೀತಿ ಮಾಡ್ದ ಅನ್ನೋ ಪ್ರಶ್ನೆ ಎಲ್ರನ್ನೂ ಕಾಡುತ್ತೆ.
ಆ ಸಮಯದಲ್ಲಿ ಜೀವ ಹೋಗಲೇಬೇಕು ಅಂತ ಡಿಸೈಡ್ ಆಗಿದ್ರೆ ಅದು ಹೋಗೇ ಬಿಡುತ್ತೆ, ಮತ್ತೆಂದು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಬಟ್ ಮದುವೆ ಆಗೋವರೆಗೂ ಆದರೂ ಇರಬೇಕಿತ್ತು ಅಂತ ಒಂದಷ್ಟು ಗ್ರಾಮಸ್ಥರು, ಸಂಬಂಧಿಕರು ಹೇಳ್ತಿದ್ದಾರೆ. ಮದುವೆ ಮಗಳ ಮದುವೆ ಮದುವೆಗೆ ಸಂಬಂಧಪಟ್ಟಂತೆ ದೊಡ್ಡ ಕನಸನ್ನ ಕಂಡಿದ್ದ ನನ್ನ ಸ್ನೇಹಿತ ಅಂತ ಹೇಳ್ತಾರೆ ಅವ್ರ ಸಂಬಂಧಿಕರು, ಅವ್ರ ಸ್ನೇಹಿತರು ಮಾತಾಡಿ. ಆದರೆ ಸಾಧ್ಯ ಆಗಲಿಲ್ಲ ಅನ್ನೋ ಕೊರಗು ತುಂಬ ಇತ್ತಿ ಇರ್ತಾ ಇತ್ತು. ಬಹಳ ದಾಮ್ ಧೂಮಾಗಿ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಅಷ್ಟರಲ್ಲೇ ದೇವರು ಅವರ ಆ ಆಸೆಯನ್ನು ಕಸಿದ್ಕೊಳ್ಬಿಡ್ತಾನೆ. ಆ ಮಗಳು ಇದನ್ನ ಹೇಗೆ ಸ್ವೀಕಾರ ಮಾಡ್ತಾರೆ ಅನ್ನೋದು ಕೂಡ ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡ್ತಾ ಇರುವಂಥದ್ದು. ನಂತರ ನಿನ್ನೆಯ ಸುಮಾರಿಗೆ ಮೃತದೇಹದ ಅಂತ್ಯ ಸಂಸ್ಕಾರವೂ ಕೂಡ ಮಾಡಿ ಮುಗಿಸಿದ್ದಾರೆ. ಮುಹೂರ್ತ ಆದ ತಕ್ಷಣವೇ ಅವರಿಗೆ ತಿಳಿಸಿದ್ದಾರೆ, ಈ ರೀತಿಯಾಗಿದೆ, ನಿಮ್ಮ ಅಪ್ಪನ ಪ್ರಾಣ ಹೋಗಿದೆ, ಆಕ್ಸಿಡೆಂಟ್ ಆಗಿ ಅಪಘಾತದಲ್ಲಿ ಲೈಟ್ ಕಂಬಕ್ಕೆ ಹೋಗಿ ಡಿಕ್ಕಿಯನ್ನು ಹೊಡೆದಿದ್ದಾರೆ. ಈ ಸಂದರ್ಭದಲ್ಲಿ ಅವರ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಿದ್ವಿ, ಆದರೂ ಕೂಡ ಜೀವವನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ನಂತರ ಒಂದು ಕಾಲಿನ ಸುಮಾರಿಗೆ ಪ್ರಾಣವನ್ನ ಬಿಡ್ತಾರೆ ಚಂದ್ರು ಅವರು. ಚಂದ್ರು ಅವರ ಆಸೆ ಮಗಳ ಮದುವೆಯನ್ನ ಅದ್ಧೂರಿಯಾಗಿ ಮಾಡಬೇಕು ಅಂತ ಇದ್ದಿದ್ದು ಅಷ್ಟೇ. ಅದನ್ನ ಗ್ರಾಮಸ್ಥರು ಸಂಪೂರ್ಣವಾಗಿ ಈಡೇರಿಸಿದ್ದಾರೆ. ಇದು ಬಹಳ ಬೇಸರದ ಸಂಗತಿ, ವೈಭವೀಕರಿಸುವಂತಹ ವಿಚಾರವಲ್ಲ. ಆ ಮಗಳ ನೋವು ಮಗಳಿಗೆ ಮಾತ್ರ ಗೊತ್ತಿರುತ್ತೆ. ಆ ನೋವನ್ನ ತುಂಬಿಸುವ ಶಕ್ತಿ ಆ ಒಂದು ಕುಟುಂಬಕ್ಕೆ ಆ ದೇವರು ನೀಡಲಿ ಅನ್ನೋದು ಕೂಡ ಎಲ್ಲರ ಆಶಯ ಆಶಯವಾಗಿದೆ. ಬಟ್ ಅಪ್ಪ ಬರೋಲ್ಲ ಅನ್ನೋ ಒಂದು ನೋವು ಸಾಕಷ್ಟಿರುತ್ತೆ ಅವರಿಗೆ. ಬಟ್ ಆ ಎಲ್ಲ ನೋವು ಮರೀಲಿಕ್ಕೆ ಅಂತೂ ಸಾಧ್ಯವಾಗೋದಿಲ್ಲ. ಯಾಕೆಂದರೆ ಜೀವನ ಪರ್ಯಂತ ನೆನಪಿಟ್ಕೊಳ್ಳುವಂತಹ ಮೂಮೆಂಟ್ ಆಗೋಗ್ಬಿಟ್ಟಿದೆ ಅವರ ಚಂದ್ರು ಅವರ ಮಗಳ ಬಾಳಿಗೆ. ಯಾಕಂದರೆ ತನ್ನ ಮದುವೆ ದಿನನೇ ಅಪ್ಪನ ಸಾವು ಅಂತಂದರೆ ಯಾರು ಕೂಡ ಅದನ್ನು ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ಆದರೂ ಕೂಡ ದೇವರು ಅವರ ಕುಟುಂಬಕ್ಕೆ ಎಲ್ಲವನ್ನ ಮರೆಯುವ ಶಕ್ತಿಯನ್ನು ತುಂಬಲಿ ಅನ್ನೋದೇ ಎಲ್ಲರ ಆಶಯವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Ee Sanje News.